ನಮಸ್ಕಾರ ಎಲ್ಲರಿಗೂ, ಇಂದಿನ ಉದ್ಯೋಗ ಮಾಹಿತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ಉದ್ಯೋಗ ಮಾಹಿತಿ ಕರ್ನಾಟಕ ಬ್ಯಾಂಕ್ ಹೊರಡಿಸಿರುವ ಅಧಿಸೂಚನೆಯ ಬಗ್ಗೆ. ಹುದ್ದೆಯ ಹೆಸರು ಪ್ರೊಬೇಷನರಿ ಅಧಿಕಾರಿಗಳು, ಸ್ಕೇಲ್ 1. ಇದರಲ್ಲಿ ವಿವಿಧ ಹುದ್ದೆಗಳು ಓಪನಿಂಗ್ಸ್ ಇದೆ. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಕ್ಯಾಂಡಿಡೇಟ್ ಸ್ನಾತಕೋತ್ತರ ಪದವಿ, CA, CS, CMA, ICWA, ಕೃಷಿ, ಕಾನೂನಿನಲ್ಲಿ ಪದವಿ ಕಂಪ್ಲೀಟ್ ಮಾಡಿರಬೇಕಿದೆ. ಏಜ್ ಲಿಮಿಟ್ ನೋಡೋದಾದರೆ ಕ್ಯಾಂಡಿಡೇಟ್ಸ್ ಮ್ಯಾಕ್ಸಿಮಮ್ ಏಜ್ 1-11-2024ರಂತೆ 28 ವರ್ಷಗಳನ್ನು ಹೊಂದಿರಬೇಕಿದೆ. ಏಜ್ ರಿಲ್ಯಾಕ್ಸೇಷನ್ನಲ್ಲಿ SC ST ಕ್ಯಾಂಡಿಡೇಟ್ಸ್ಗೆ 5 ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಇದೆ. ಅರ್ಜಿ ಶುಲ್ಕ ಸಾಮಾನ್ಯ OBC, UR ಇತರೆ ಅಭ್ಯರ್ಥಿಗಳಿಗೆ 800 ರೂಪಾಯಿಗಳು, SC ST ಅಭ್ಯರ್ಥಿಗಳಿಗೆ 700 ರೂಪಾಯಿಗಳು. Through online application fees pay ಮಾಡ್ಬೋದು. ಸ್ಯಾಲ್ರಿ ಪ್ಯಾಟರ್ನ್ ನೋಡೋದಾದರೆ ಮಂತ್ಲಿ 48,480ಯಿಂದ 85,920ವರೆಗೆ ಸ್ಯಾಲ್ರಿ ನಿಗದಿಪಡಿಸಲಾಗಿದೆ. ಆಯ್ಕೆ ವಿಧಾನ ಕ್ಯಾಂಡಿಡೇಟ್ಸ್ನ through written test and interview select ಮಾಡಲಾಗುತ್ತದೆ. Eligible and interested candidates Karnataka Bank official website https://karnatakabank.comನಲ್ಲಿ 30-11-2024ರಿಂದ 10-12-2024ರವರೆಗೆ ಆನ್ಲೈನ್ನಲ್ಲಿ ಅಪ್ಲೈ ಮಾಡಬಹುದಾಗಿದೆ. ಇಂಪಾರ್ಟೆಂಟ್ ಡೇಟ್ಸ್ನಲ್ಲಿ ಡೇಟ್ ಆಫ್ ನೋಟಿಫಿಕೇಷನ್ 30-11-2024, ಆನ್ಲೈನಲ್ಲಿ ಅಪ್ಲೈ ಮಾಡಲು ಸ್ಟಾರ್ಟ್ ಡೇಟ್ 30-11-2024, ಎಂಡ್ ಡೇಟ್ 10-12-2024, ಅಪ್ಲಿಕೇಶನ್ ಫೀಸ್ ಪೇ ಮಾಡಲು ಎಂಡ್ ಡೇಟ್ 10-12-2024. ಅಫಿಷಿಯಲ್ ವೆಬ್ಸೈಟ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀವಿ, ಲಿಂಕನ್ನು ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. ಅರ್ಜಿ ಸಲ್ಲಿಸಲು ಗೊಂದಲ ಇದ್ದರೆ, ಕನ್ಫ್ಯೂಷನ್ಸ್ ಇದ್ದರೆ ಅಥವಾ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿರುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ. ಹಾಗೂ ಇನ್ನೂ ಹೆಚ್ಚಿನ ಉದ್ಯೋಗಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿ. ಧನ್ಯವಾದಗಳು.